ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋ ಕ್ಲಿಪ್ ನಲ್ಲಿ ಲೆಕ್ಕಗಳನ್ನ ನೋಡೋಣ. ಅದರಲ್ಲಿ ಉದಾಹರಣೆ ಹನ್ನೆರಡು ಪಾಯಿಂಟ್ ಏಳು. ಇಲ್ಲಿ ಪ್ರಶ್ನೆಯನ್ನ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತು ಓಂ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ, ಇಪ್ಪತ್ತು ಓಂ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಅಂತಾರೆ. ಇದು ವಿದ್ಯುತ್ ದೀಪ ಅದ, ಅದಕ್ಕೆ ಇದಕ್ಕೆ ಆರ್ ಒನ್ ಅಂತ ಹೇಳಿ ತಗೋಬೇಕು. ಇದು ಎಷ್ಟದ ಅಂತಾರೆ ಇಪ್ಪತ್ತು ಓಂ ಮತ್ತು ನಾಲ್ಕು ಓಂ ರೋಧವನ್ನು ಹೊಂದಿರುವ ವಾಹಕವನ್ನು, ನಾಲ್ಕು ಓಂ ರೋಧ ಅಂತಾರೆ ಇದು, ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಆರ್ ಟು ಅಂತ ಹೇಳಿ ತಗೋಬೇಕು. ವಿ ವೋಲ್ಟ್ ನ ಶುಷ್ಕ ಕೋಶಕ್ಕೆ ಅಂದ್ರೆ ಆರು ಆರು ವೋಲ್ಟ್ ನ ಶುಷ್ಕ ಕೋಶಕ್ಕೆ ಏನದಂತಾರ ಜೋಡಿಸಿದೆ. ಅವಾಗ ಏನದಂತ ಎ ಮಂಡಲದ ಒಟ್ಟು ರೋಧ, ಬಿ ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ಸಿ ವಿದ್ಯುತ್ ದೀಪ ಹಾಗೂ ವಾಹಕದ ತುದಿಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ. ಇಷ್ಟೇನದ ಅಂತಾರೆ ನಿಮಗ ಲೆಕ್ಕವನ್ನ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕ ಇದ್ರಾಗ ಏನೇನ್ ಕೊಟ್ಟಿಂದದ ಅದನ್ನ ಫಸ್ಟ್ ಏನದ ಅಂತಾರ ಅದು ಬರ್ಕೊಳ್ಬೇಕು. ಅದಕ್ಕೆ ಏನದ ಅಂತಾರ ಫಸ್ಟ್ ಈಗ ಆರ್ ಒನ್ ಆರ್ ಒನ್ ಎಷ್ಟದ ಇಪ್ಪತ್ತು ಓಮ್, ಆರ್ ಟು ಎಷ್ಟದ ನಾಲ್ಕು ಓಮು, ವಿ ಎಷ್ಟದ ಆರು ವೋಲ್ಟ್. ಅವಾಗ ಏನ್ ಮಾಡ್ಬೇಕಂದ್ರ ಫಸ್ಟ್ ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಯಿರಿ. ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಬೇಕಂದ್ರ ಆರ್ ಅಂದ್ರ ಅದು ಏನದ ಸರಣಿ ಕ್ರಮದಾಗ ಅದಕ್ಕ R S is equal to R one plus R two. R one ಎಷ್ಟದ ಇಪ್ಪತ್ತು ಪ್ಲಸ್ ಆರ್ ಟು ಎಷ್ಟದ ನಾಲ್ಕು, ಇವೆರಡು ಪ್ಲಸ್ ಮಾಡ್ಬೇಕು, ಎಷ್ಟು ಬರುತ್ತೆ ಇಪ್ಪತ್ನಾಲ್ಕು ಓಮ್. ಇದು ಮಂಡಲದ ಒಟ್ಟು ರೋಧ ಎಷ್ಟದ ಅಂತಾರೆ ಇಪ್ಪತ್ನಾಲ್ಕು ಓಮ್. ಅವಾಗ ಏನದ ಅಂತಾರ ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ ಅಂತದ. ಅದಕ್ಕ ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಬೇಕಂತಾರ ಓಮ್ನ ನಿಯಮದ ಪ್ರಕಾರ I is equal to V by R ಏನದ ಅಂತಾರ ಸೂತ್ರ ಅದ. ಅವಾಗ ಏನದ ಅಂತಾರ ವಿ ಎಷ್ಟದ ಆರು, ಈಗ ಆರ್ ಬಂದಿಂದ ಎಷ್ಟದ ಆರ್ ಎಸ್ ಎಷ್ಟದ ಅಂತಾರ ಇಪ್ಪತ್ನಾಲ್ಕು ಓಮ್. ಇಪ್ಪತ್ನಾಲ್ಕರಿಂದ ಇದಕ್ಕೆ ಏನ್ ಮಾಡ್ಬೇಕಂದ್ರ ಇಂಟು ಮಾಡ್ಬೇಕು. ಇಂಟು ಮಾಡಿದಾಗ ಏನದ ಅಂತ ಎಷ್ಟು ಬರ್ತದ ಅಂತಂದ್ರ ಅದು ಬರಿಬೇಕು. ಈಗ ಇಪ್ಪತ್ನಾಲ್ಕು ಒಂದಲೇ ಅಂದ್ರೆ ಇಲ್ಲಿ ಹೋಗಲ್ದು, ಅದಕ್ಕೆ ಏನ್ ಮಾಡ್ಬೇಕಂದ್ರ ಪಾಯಿಂಟ್ ಕೊಟ್ಟು ಇಲ್ಲಿ ಏನದ ಅಂತಾರ ಜೀರೋ ತಗೋಬೇಕು. ಅವಾಗ ಏನದ ಅಂತಾರ ಇಪ್ಪತ್ನಾಲ್ಕು ಎರಡಲೆ ನಲ್ವತ್ತೆಂಟು, ಆಮ್ಯಾಗ ಮತ್ತ್ ಹನ್ನೆರಡು ಉಳಿತು, ಮತ್ತೆ ಸೊನ್ನೆ ಕೊಡ್ಬೇಕು, ಒಂದ್ನೂರ ಇಪ್ಪತ್ತೈದು, ಇಪ್ಪತ್ನಾಲ್ಕು ಐದಲೆ. ಅವಾಗ ಏನದ ಅಂತಾರ zero point zero point two five I I ಅನ್ನ ಕಂಡುಹಿಡಿದ ಅಂತಾರ ಅದ್ರದ್ದು ಏಕಮಾನ ಏನದ ಅಂತಾರ ಆಂಪಿಯರ್ ಅಂತ ಹೇಳಿ ಏನದ ಬರಿಬೇಕು. ನೆಕ್ಸ್ಟ್ ಏನದ ಅಂತಾರ ಇದ್ರದ್ದು ವಿದ್ಯುತ್ ದೀಪ ಹಾಗೂ ವಾಹಕದ ತುದಿಗಳ ನಡುವೆ ವಿಭವಾಂತರವನ್ನು ಕಂಡುಹಿಡಿಯಿರಿ. ವಿದ್ಯುತ್ ದೀಪ ವಿದ್ಯುತ್ ದೀಪ ಅಂತಾರ ಅದಕ್ಕ ವಿ ಒನ್, ಇದು ಆರ್ ಒನ್ ಅದಲ್ಲ, ಇದಕ್ಕೆ ವಿ ಒನ್, ಇದು ಆರ್ ಟು ಅದ, ಇದಕ್ಕೆ ವಿ ಟು ಅಂತ ಹೇಳಿ ತಗೊಳ್ಬೇಕು. ಅದಕ್ಕ V one is equal to ಏನ್ ಮಾಡ್ಬೇಕಂತಾರ ಆರ್ ಒನ್ ಇಂಟು I. ವಿದ್ಯುತ್ ದೀಪದ ಏನದ ಅಂತಾರ ರೋಧ ಮತ್ತು ವಿದ್ಯುತ್ ಪ್ರವಾಹ ಬಂದಿದ ಏನದ ಅದನ್ನ ಇಂಟು ಮಾಡ್ಬೇಕು. ಈಗ ಎಷ್ಟದ ಆರ್ ಒನ್ ಎಷ್ಟದ ಅಂತಾರ ಇಪ್ಪತ್ತು into I zero point two five, ಇವೆರಡು ಇಂಟು ಮಾಡ್ಬೇಕು. ಅವಾಗ ಎಷ್ಟು ಬರ್ತದೆ ಅನ್ನೋದನ್ನ ಬರಿಬೇಕು. ಅವೆರಡು ಏನದ ಅಂತಾರೆ ಇಂಟು ಮಾಡಿದಾಗ ಅವಾಗ ಎಷ್ಟು ಬರ್ತದೆ ಅಂತಂದು ಐದು ವೋಲ್ಟ್. ನೆಕ್ಸ್ಟ್ ಏನದ ಅಂತಾರೆ V two is equal to R two into I. R two ಎಷ್ಟದ ಈಗ ನಾಲ್ಕು into I zero point two five, ಇವೆರಡು ಇಂಟು ಮಾಡ್ಬೇಕು. ಎಷ್ಟು ಬರುತ್ತೆ ಅಂತ ಒಂದು ವೋಲ್ಟ್ ಬರ್ತದೆ. ಒಂದು ವೋಲ್ಟ್ ಬಂದಾಗ ಅವಾಗ ಏನದ ಅಂತಾರೆ ಮಂಡಲದ ಒಟ್ಟು ಏನದ ಅಂತಾರ ರೋಧವನ್ನ ಕಂಡುಹಿಡಿಬೇಕು. ಅವಾಗ ಏನದ ಅಂತಾರೆ R is equal to V by I ಏನದ ಅಂತಾರ ಸೂತ್ರ ಅದ. ವಿ ಎಷ್ಟದ ಆರು, ಐ ಎಷ್ಟದ zero point two five zero point two five ಇದು ಒಂದು ಪಾಯಿಂಟ್ ತೆಗಿಬೇಕು, ಎರಡು ಅಂಕಿವ ಎರಡು ಸೊನ್ನೆ ಕೊಡಬೇಕು. ಅವಾಗ ಏನದ ಅಂತಾರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಂದಲೆ ಇಪ್ಪತ್ತೈದು ಇಪ್ಪತ್ತ ನಾಲ್ಕಲೆ ಅಂದ್ರೆ ಎಷ್ಟು ಬರ್ತದ ಇಪ್ಪತ್ನಾಲ್ಕು ಓಮ್. ನೆಕ್ಸ್ಟ್ ಉದಾಹರಣೆ ಹನ್ನೆರಡು ಪಾಯಿಂಟ್ ಎಂಟು. ಕಿರಿತಿ ನಂತರ ಸಮಾಂತರ ರೋಧಕದ ಒಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ನೀಡಲಾದ ಮಂಡಲದ ರೇಖಾಚಿತ್ರದಲ್ಲಿ ಅಂದ್ರೆ ಈ ಚಿತ್ರದಲ್ಲಿ ರೋಧಕಗಳಾದ R one, R two, R three, ಇದು ಆರ್ ಒನ್, ಇದು ಆರ್ ಟು, ಇದು ಆರ್ ತ್ರೀ ಬೆಲೆಗಳು ಕ್ರಮವಾಗಿ ಐದು ಓಮು, ಹತ್ತು ಓಮು, ಮೂವತ್ತು ಓಮ್ಗಳಾಗಿದ್ದು ಅವುಗಳನ್ನು ಹನ್ನೆರಡು ವೋಲ್ಟ್ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಜೋಡಿಸಲಾಗಿದೆ. ಹಾಗಾದ್ರೆ ಎ ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಬಿ ಮಂಡಲದಲ್ಲಿನ ಒಟ್ಟು ವಿದ್ಯುತ್ ಪ್ರವಾಹ, ಸಿ ಮಂಡಲದ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿ ಅಂತದ. ಅದಕ್ಕ ಫಸ್ಟ್ ಎ ನಮಗ ಏನೇನ್ ಕೊಟ್ಟಿಂದ ಅದನ್ನ ಬರ್ಕೋಬೇಕು, ಆಮ್ಯಾಗ ಎ ಅನ್ನ ಕಂಡುಹಿಡಿಬೇಕು. ಈಗ ಏನೇನ್ ಕೊಟ್ಟಿಂದ ಅಂತಂದ್ರ ಆರ್ ಒನ್ ಎಷ್ಟದ ಐದು ಓಮ್, ಆರ್ ಟು ಎಷ್ಟದ ಹತ್ತು ಓಮ್, ಆರ್ ತ್ರೀ ಎಷ್ಟದ ಮೂವತ್ತು ಓಮ್, ವಿ ಎಷ್ಟದ ಹನ್ನೆರಡು ವೋಲ್ಟ್. ಎಷ್ಟೇನದ ಅಂತ ಕೊಟ್ಟಿಂದದ. ಅವಾಗ ಏನದ ಅಂತಾರ ಎ ಏನದ ಅಂತಾರ ಪ್ರವಹಿಸುತ್ತಿರುವ ಪ್ರತಿಯೊಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ ಅಂತದ. ಅದಕ್ಕೆ ಏನದ ಅಂತಾರ ಓಮ್ನ ನಿಯಮದ ಪ್ರಕಾರ ಇದು I one, ಇದು I to, ಇದು I three. ಅದಕ್ಕೆ ಏನದ ಅಂತಾರ I one ಅಂದ್ರ ಆರ್ ಒನ್ ನ ಮೂಲಕ ಆರ್ ಒನ್ ನ ಮೂಲಕ ಪ್ರವಹಿಸುತ್ತಿರುವ ತಿರುವ ವಿದ್ಯುತ್ ಪ್ರವಾಹ ಅಂದ್ರ I one is equal to I one is equal to V by R one. ಇದು ಓಮ್ನ ನಿಯಮದ ಪ್ರಕಾರ I is equal to V by R ಅದ. ಅದಕ್ಕ ವಿ ಎಷ್ಟದ ಹನ್ನೆರಡು, ಆರ್ ಒನ್ ಎಷ್ಟದ ಐದು. ಐದರಿಂದ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಇಂಟು ಮಾಡ್ಬೇಕು. ಐದು ಒಂದಲೆ ಐದು ಒಂದಲೆ ಐದು ಎರಡ್ಲೆ ಹತ್ತು, ಐದು ಎರಡ್ಲೆ ಹತ್ತು, ಎರಡು ಉಳಿತು. ಪಾಯಿಂಟ್ ಪಾಯಿಂಟ್ ಏನದ ಅಂತಾರೆ ಸೊನ್ನೆ ತಗೋಬೇಕು. ಇಪ್ಪತ್ತೈದು, ಐದ್ ನಾಲ್ಕಲೆ ಇಪ್ಪತ್ತು. ಆ ಅಂತಂದ್ರೇನು ಎ ಅಂದ್ರೆ ಎರಡು ಪಾಯಿಂಟ್ ನಾಲ್ಕು ಆಂಪಿಯರ್. ನೆಕ್ಸ್ಟ್ ಏನದ ಅಂತಂದ್ರ ಆರ್ ಟೂ ನ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ಅದಕ್ಕ I two is equal to V by R two. V ಎಷ್ಟದ ಹನ್ನೆರಡು ಬೈ ಆರ್ ಟು ಎಷ್ಟದ ಹತ್ತು. ಅಂದ್ರ ಹತ್ತು ಒಂದಲೆ ಹತ್ತು ಒಂದಲೆ ಎರಡು ಇತ್ತು. ಪಾಯಿಂಟ್ ಕೊಟ್ಟು ಸೊನ್ನೆ ತಗೊಂಡು ಇಪ್ಪತ್ತೈದು, ಹತ್ತು ಎರಡ್ಲೆ ಇಪ್ಪತ್ತು, ಒಂದು ಪಾಯಿಂಟ್ ಎರಡು ಆಂಪಿಯರ್. ನೆಕ್ಸ್ಟ್ ಏನದ ಅಂತಂದ್ರೆ ಆರ್ ತ್ರೀ, ಆರ್ ತ್ರೀ ನ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ಅದಕ್ಕೆ ಏನದ ಅಂತಾರ I three is equal to V by R three.
ವಿ ಎಷ್ಟದ? ಹನ್ನೆರಡು ಬೈ ಆರ್ ತ್ರೀ ಎಷ್ಟದ? ಮೂವತ್ತು. ಇಲ್ಲಿ ಕೊಟ್ಟಿಂದ ಮೂವತ್ತು. ಅದಕ್ಕೆ ಏನದ ಅಂತಾರ ಏನದ ಅಂತಾರ ಸೊನ್ನೆ ತಗೊಂಡ್ರೆ ಒಂದೂರ ಇಪ್ಪತ್ತೈದು. ಅದಕ್ಕೆ ಏನ್ ಮಾಡ್ಬೇಕಂದ್ರ ಡಿವೈಡ್ ಅನ್ನ ಹೊಡಿಬೇಕು. ಡಿವೈಡ್ ಅನ್ನ ಹೊಡೆದಾಗ ಅವಾಗ ಎಷ್ಟಾಗ್ತದ? ಮೂವತ್ತ ನಾಲ್ಕನೇ ಅಂದ್ರ ಜೀರೋ ಪಾಯಿಂಟ್ ಫೋರ್ I ಅಂದ್ರೆ ಏನು? ಆಂಪಿಯರ್. ಇದೇನದ ಅಂತಾರ ಪ್ರತಿ ಒಂದು ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಇತ್ತು. ನೆಕ್ಸ್ಟ್ ಬಿ, ಮಂಡಲದಲ್ಲಿನ ಒಟ್ಟು ವಿದ್ಯುತ್ ಪ್ರವಾಹ. ಮಂಡಲದಲ್ಲಿನ ಒಟ್ಟು ವಿದ್ಯುತ್ ಪ್ರವಾಹ ಅಂತಂದ್ರ I is equal to I one plus I two plus I three. I one ಎಷ್ಟದ? Two point four plus I two one point two plus I three zero point four. ಇವು ಮೂರು ಕೂಡ ಏನದ ಅಂತಾರ ಪ್ಲಸ್ ಮಾಡಬೇಕು. ಆ ಮೂರು ಏನದ ಅಂತಾರ ಪ್ಲಸ್ ಮಾಡಿದಾಗ ಎಷ್ಟು ಬರ್ತಾ ಅಂತಾರ? ನಾಲ್ಕು ಬರ್ತದ. ಅದಕ್ಕ ವಿದ್ಯುತ್ ಪ್ರವಾಹ ಅಂತಾರ ಏ ಬರ್ಬೇಕು ನಾಲ್ಕು ಆಂಪಿಯರ್. ನೆಕ್ಸ್ಟ್ ಏನದ ಅಂತಾರ ಸಿ, ಮಂಡಲದಲ್ಲಿನ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿ. ಇದು ಮಂಡಲ, ಈ ಮಂಡಲದಲ್ಲಿರ್ತಕ್ಕಂಥ ಒಟ್ಟು ರೋಧವನ್ನ ಕಂಡುಹಿಡಿಬೇಕಂತಾರ ಇದು ಸರಣಿ ಕ್ರಮದಾಗ ಅದ ಅಥವಾ ಸಮಾಂತರ ಕ್ರಮದಾಗ ಅದ ಅನ್ನೋದನ್ನ ಗೊತ್ತಿರ್ಬೇಕು. ಇದೇನದ ಅಂತಾರ ಸಮಾಂತರ ಕ್ರಮದಾಗ ಅದ. ಅದಕ್ಕ ಸಮಾಂತರ ಕ್ರಮದಾಗ ಅದ. ಅದಕ್ಕೆ ಏನದ ಅಂತಾರ one by R P is equal to one by R one plus one by R two plus one by R three. ಅಂದ್ರೆ ಮೂರು ರೋಧಕಗಳನ್ನ ಕೊಟ್ಟಿಂದದ. ಅದಕ್ಕೆ one by R one plus one by R two plus one by R three. ಈಗ ಒನ್ ಬೈ ಆರ್ ಒನ್ ನಮಗೆ ಎಷ್ಟು ಕೊಟ್ಟಿಂದ ಬೆಲೆ ಅದನ್ನ ಬರಿಬೇಕು. ಒನ್ ಬೈ ಆರ್ ಒನ್ ಐದು plus one by R two ಹತ್ತು plus one by R three ಮೂವತ್ತು. ಐದು ಹತ್ತು ಮೂವತ್ತರ ಲಸ ತೆಗೆದು ಲಸ ತೆಗೆದ್ರೆ ಅಂದ್ರೆ ಎಷ್ಟು ಬರ್ತದ? ಮೂವತ್ತು. ಐದು ಐದು ಆರ್ಲೆ ಮೂವತ್ತು, ಹತ್ತು ಮೂರಲೆ ಮೂವತ್ತು ಒಂದಲೆ ಅಂದ್ರೆ ಆರು ಪ್ಲಸ್ ಮೂರು ಪ್ಲಸ್ ಒನ್ ಅಂದ್ರೆ ಎಷ್ಟು ಬಂತು? ಹತ್ತು ಬೈ ಮೂವತ್ತು. ಅದಕ್ಕೆ ಹೆಂಗದ ಅಂತಂದ್ರ ಒನ್ ಬೈ ಆರ್ ಪಿ ಅದ. ಅದಕ್ಕ R P is equal to ಮೂವತ್ತು ಬೈ ಹತ್ತು, ಹತ್ತು ಒಂದಲೆ ಹತ್ತು ಮೂರ್ಲೆ ಅಂದ್ರೆ ಎಷ್ಟು ಬಂತು? ಮೂರು ಓಮ್. ಮಂಡಲದ ಒಟ್ಟು ರೋಧ, ಮಂಡಲದ ಒಟ್ಟು ರೋಧ ಎಷ್ಟು ಅಂತ ಮೂರು ಓಮ್. ಎಷ್ಟು ಏನದ ಅಂತ ಇದನ್ನ ಲೆಕ್ಕವನ್ನ ಮಾಡಬೇಕು. ನೆಕ್ಸ್ಟ್ ಉದಾಹರಣೆ ಹನ್ನೆರಡು ಪಾಯಿಂಟ್ ಒಂಬತ್ತು. ಚಿತ್ರದಲ್ಲಿ ತೋರಿಸಿರುವಂತೆ ಆರ್ ಒನ್ ಇದು ಹತ್ತು ಓಮು, ಆರ್ ಟು ನಲ್ವತ್ತು ಓಮು, ಆರ್ ತ್ರೀ ಮೂವತ್ತು ಓಮು, ಆರ್ ಫೋರ್ ಇಪ್ಪತ್ತು ಓಮು, ಆರ್ ಫೈವ್ ಅರವತ್ತು ಓಮು ಮತ್ತು ಹನ್ನೆರಡು ವೋಲ್ಟ್ನ ಬ್ಯಾಟರಿಯನ್ನು ಸಂಯೋಜಿಸಿ ಸಂಪರ್ಕಿಸಿದರೆ ಎ ಮಂಡಲದಲ್ಲಿನ ಒಟ್ಟು ರೋಧ ಮತ್ತು ಮಂಡಲದಲ್ಲಿನ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಏನದ ಅಂತ ನಿಮಗ ಈ ರೀತಿ ಏನದ ಅಂತಾರ ಪ್ರಶ್ನೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ಅವಾಗ ಇದಕ್ಕೆ ಏನದ ಅಂತಾರೆ, ಇದು ಆರ್ ಒನ್, ಇದು ಆರ್ ಟು, ಇದು ಆರ್ ತ್ರೀ, ಇದು ಆರ್ ಫೋರ್, ಇದು ಆರ್ ಫೈವ್ ಅಂತ ಏನದ ಅಂತಾರ ತಗೊಳ್ಬೇಕು. ಅವಾಗ ಏನದ ಅಂತಾರ, ಇಲ್ಲಿ ಎರಡು ಸಮಾಂತರ ಕ್ರಮದಲ್ಲಿ ಇದನ್ನು ಕೂಡ ಒಂದು ಮಂಡಲ, ಇದನ್ನು ಕೂಡ ಏನದ ಅಂತಾರ ಸಮಾಂತರ ಕ್ರಮದಲ್ಲಿ ಕೊಟ್ಟಿರದ. ಅದಕ್ಕ ನಾವು ಫಸ್ಟ್ ಏನ್ ಮಾಡ್ಬೇಕಂತಾರೆ, ಇದಕ್ಕ ಆರ್ ಡ್ಯಾಶ್ ಅಂತ ಹೆಸರು ಕೊಡ್ಬೇಕು, ಇದಕ್ಕ ಆರ್ ಡಬಲ್ ಡ್ಯಾಶ್ ಅಂತ ಹೇಳಿ ಏನಂತ ಹೆಸರನ್ನ ಕೊಡ್ಬೇಕು. ಅವಾಗ ಏನದ ಅಂತಾರ, ಆರ್ ಡ್ಯಾಶ್ ಅಂದ್ರ one by R dash is equal to ಎಷ್ಟವ, one by R one plus one by R two. ಎರಡು ಏನದ ಅಂತಾರ ಸಮಾಂತರ ಕ್ರಮದಲ್ಲಿ ರೋಧಕಗಳನ್ನ ಜೋಡಿಸಿದ. ಅದಕ್ಕೆ ಏನದ ಅಂತಾರೆ, ಇದು ಆರ್ ಡ್ಯಾಶ್, ಇದು ಆರ್ ಡಬಲ್ ಡ್ಯಾಶ್. ಅದಕ್ಕ one by R dash is equal to one by R one plus one by R two. One by R one ಎಷ್ಟು, ಹತ್ತು plus one by R two ನಲ್ವತ್ತು. ಇದ್ರದ್ದು ಲಸ ತೆಗಿಬೇಕು, ಎಷ್ಟು ಬರ್ತದ, ನಲ್ವತ್ತು. ಹತ್ತು ನಾಲ್ಕಲೆ ನಲ್ವತ್ತು ಒಂದಲೆ ಅಂದ್ರೆ ನಾಲ್ಕು ಪ್ಲಸ್ ಒಂದು ಅಂದ್ರೆ ಎಷ್ಟು ಬಂತು, ನಾಲ್ಕು ಒಂದು ಐದು ಬೈ ನಲ್ವತ್ತು. ಅದಕ್ಕೆ ಏನದ ಅಂತಾರ, R dash is equal to ನಲ್ವತ್ತು ಬೈ ಐದು, ಐದು ಒಂದಲೆ ಐದು ಎಂಟ್ಲೆ ಅಂದ್ರೆ ಎಷ್ಟು ಬಂತು, ಎಂಟು ಓಮ್. ನೆಕ್ಸ್ಟ್ ಏನದ ಅಂತಾರ, ಈ ಒನ್ ಬೈ ಆರ್ ಡ್ಯಾಶ್ ಇದು ಐತಿ ಎರಡು ರೋಧಕಗಳದ್ದು. ಈಗ ನೆಕ್ಸ್ಟ್ ಮೂರ್ ರೋಧಕದ ಒಟ್ಟು ರೋಧವನ್ನ ಕಂಡುಹಿಡ್ಬೇಕು. ಅಂದ್ರೆ ಈಗ one by R double dash is equal to one by R one plus one by R two plus one by R three. ಅವಾಗ ಏನದ ಅಂತಾರ, ಒನ್ ಬೈ ಆರ್ ಒನ್ ಎಷ್ಟದ ಅಂದ್ರೆ ಒನ್ ಬೈ ಆರ್ ತ್ರೀ ಇದು, ಇದು ಒನ್ ಬೈ ಆರ್ ಫೋರ್, ಇದು ಒನ್ ಬೈ ಆರ್ ಫೈವ್. ಅಂದ್ರೆ ಇದಕ್ಕೆ ಎರಡು ಮೂರು ನಾಲ್ಕು ಐದು ಅಂತ ಹೆಸರು ಕೊಟ್ಟಿದ್ದಲ್ಲ, ಹಂಗೆ ಮೂರು ನಾಲ್ಕು ಐದು ಅಂತ ಹೇಳಿ ತಗೋಬೇಕು. ಒನ್ ಬೈ ಆರ್ ತ್ರೀ ಎಷ್ಟದ, ಮೂವತ್ತು plus one by R four ಎಷ್ಟದ, ಇಪ್ಪತ್ತು plus one by R five ಎಷ್ಟದ, ಅರವತ್ತು. ಇದನ್ನು ಲಸ ತೆಗಿಬೇಕು, ಎಷ್ಟು ಬರ್ತದ, ಅರವತ್ತು. ಮೂವತ್ತೆರಡಲೆ ಇಪ್ಪತ್ತು ಮೂರ್ಲೆ ಅರವತ್ತು ಒಂದಲೆ ಅಂದ್ರೆ ಎರಡು ಒಂದೇ ಎರಡು, ಒಂದ ಮೂರ್ಲೆ ಮೂರು ಪ್ಲಸ್ ಒಂದ ಒಂದ್ಲೆ ಒಂದು ಅಂದ್ರೆ ಎಷ್ಟು ಬಂತು, ಆರು. ಆರು ಬೈ ಅರವತ್ತು. ಅದಕ್ಕೆ ಏನದ ಅಂತಾರ, R double dash is equal to ಅರವತ್ತು ಬೈ ಆರು, ಆರು ಒಂದಲೆ ಆರ್ ಹತ್ತಲೆ ಅಂದ್ರೆ ಎಷ್ಟು ಬಂತು, ಹತ್ತು ಓಮ್. ನೆಕ್ಸ್ಟ್ ಒಟ್ಟು ರೋಧ ಅಂದ್ರ R is equal to R dash plus R double dash. R dash ಎಷ್ಟದ, ಎಂಟು, ಆರ್ ಡಬಲ್ ಡ್ಯಾಶ್ ಎಷ್ಟದ, ಹತ್ತು is equal to ಹದಿನೆಂಟು ಓಮ್. ಇದೇನದ ಅಂತಾರ ಮಂಡಲದ ಒಟ್ಟು ರೋಧ ಎ. ಈಗ ನೆಕ್ಸ್ಟ್ ಬಿ, ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಏನ್ ಮಾಡ್ಬೇಕಂದ್ರೆ ಕಂಡುಹಿಡಿಬೇಕು. ಅದು ಓಮ್ನ ನಿಯಮದ ಪ್ರಕಾರ I is equal to V by R ಅಂತ ಹೇಳಿ ಅಂತಾರ ಸೂತ್ರ ಅದ. ವಿ ಎಷ್ಟು ಕೊಟ್ಟಿಂದ ಹನ್ನೆರಡು, ಆರ್ ಎಷ್ಟದ ಹದಿನೆಂಟು. ಹದಿನೆಂಟರಿಂದ ಇದಕ್ಕೆ ಏನದ ಅಂತ ಡಿವೈಡ್ ಮಾಡ್ಬೇಕು. ಅವಾಗ ಏನದ ಅಂತಾರ ಅದು ಹೋಗೋದು, ಅದು ಹೋಗೋದು. ಅವಾಗ ಏನ್ ಮಾಡ್ಬೇಕು ಅಂತಾರ ಇದ್ರಲಿಂದ ಡಿವೈಡ್ ಹೊಡಿಬೇಕು. ಅದ್ರಲಿಂದ ಏನದ ಅಂತಾರ ಡಿವೈಡ್ ಹೊಡೆದಾಗ ಅವಾಗ ಏನದ ಅಂತ ಎಷ್ಟು ಬರ್ತದ? ಜೀರೋ ಪಾಯಿಂಟ್ ಸಿಕ್ಸ್ ಸೆವೆನ್. ಇದೇನದಂತ ವಿದ್ಯುತ್ ಪ್ರವಾಹ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಎ ಅಂತ ಹೇಳಿ ಬರ್ಬೇಕು ಆಂಪಿಯರ್. ಅದಕ್ಕೆ ಏನದ ಅಂತ ಇದ್ರಲಿಂದ ಹದಿನೆಂಟರಿಂದ ಇದಕ್ಕೆ ಏನದ ಅಂತ ಡಿವೈಡ್ ಹೊಡಿಬೇಕು. ಅವಾಗ ಏನದ ಅಂತಾರ ಜೀರೋ ಪಾಯಿಂಟ್ ಸಿಕ್ಸ್ ಸೆವೆನ್ ಬರ್ತದ. ಅದಕ್ಕೆ ಏನದ ಅಂತ ಆಂಪಿಯರ್ ಅಂತ ಹೇಳಿ ಏನದ ಅಂತ ಬರೀಬೇಕು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.